ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ? ಕೋಮುವಾದಿ ಬಸನಗೌಡ ಯತ್ನಾಳ್ಗೆ, ಕೋಮುವಾದಿ ಯತ್ನಾಳ್ಗೆ. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಕೋಮುವಾದಿ ಜೆಡಿಎಸ್ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಹುಲ್ ಗಾಂಧಿಯನ್ನ ಅವಮಾನ ಮಾಡಿದಂತ ಸರ್ಕಾರಕ್ಕೆ, ಮುನಿರತ್ನನಿಗೆ, ಬಿಜೆಪಿ ಶಾಸಕ ಮುನಿರತ್ನನಿಗೆ ಒಂದು ದೇಶ ಒಂದು ಹೋಟು ಚರ್ಚೆ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಇ ಜಿ ಸಾಗರ್ ಅವರಿಗೆ, ಈ ಸಂಘರ್ಷ ಸಮಿತಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್.
ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತನ್ನದೇ ಆದಂಥ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಕರ್ನಾಟಕ ರಾಜ್ಯದ ರಾಜ್ಯ ಸಂಚಾಲಕರಾದಂಥ ಸನ್ಮಾನ್ಯ ಶ್ರೀ ಡಿ ಜಿ ಸಾಗರ್ಜಿ ಅವರ ಒಂದು ಆದೇಶದ ಮೇರೆಗೆ ಮೊನ್ನೆ ನಡೆದಂಥ ಘಟನೆಯನ್ನ ಅಮೆರಿಕದಲ್ಲಿ ರಾಹುಲ್ ಗಾಂಧಿಯವರು ಒಂದು ಸಾಮಾಜಿಕ ಸಮಾನತೆಗಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ಒಳ ಮೀಸಲಾತಿ ಮೀಸಲಾತಿಯ ವಿರೋಧಿ ಎಂಬ ಹೇಳಿಕೆಯನ್ನ ಕಿರ್ಚುವಂತ ಬಿಜೆಪಿಗರ ವಿರುದ್ಧ ಮತ್ತು ಒಂದು ದೇಶ ಒಂದು ಚುನಾವಣೆ ವಿಷಯವನ್ನ ವಿಚಾರವಾದಿಗಳು ಮತ್ತು ಬುದ್ಧಿಜೀವಿಗಳ ಜೊತೆ ಚರ್ಚಿಸಲಾರದೆ ಮತ್ತು ಸೆಮಿನಾರ್ಗಳನ್ನು ಮಾಡಲಾರದೆ ಏಕಕಾಲಕ್ಕೆ ಸಂಪುಟದಲ್ಲಿ ನಿರ್ಧಾರ ಮಾಡಿ ಒಂದು ದೇಶ ಒಂದು ಚುನಾವಣೆ ಸ್ವಯಂಕೃತವಾಗಿ ತಾವೇ ನಿರ್ಧಾರ ತಗೊಳ್ಳುವಂಥ ವಿಷಯವನ್ನ ಮತ್ತು ಶಾಸಕ ಮುನಿರತ್ನ ಈಗ ದಲಿತರ ಬಗ್ಗೆ ಮತ್ತು ಒಕ್ಕಲಿಗ ಜನಾಂಗ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಅಲ್ಲದೇನೆ ಈ ಹನಿ ಟ್ರ್ಯಾಪ್ ಅಂತ ವಿಷಯ ಇಟ್ಟುಕೊಂಡು ಇವತ್ತು ಹಲವಾರು ಜನರನ್ನ ಇವತ್ತು ಬಿಜೆಪಿಯ ಹನಿ ಟ್ರ್ಯಾಪ್ ಶಾಸಕರನ್ನ ಈಗಾಗಲೇ ಬಂಧಿಸಿದ್ದಾರೆ. ಎಸ್ ಐ ಟಿ ಕೂಡ ರಚನೆಯಾಗಿದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ಒಕ್ಕೂರಿನಿಂದ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕಾಗಿತ್ತು. ಇವತ್ತು ಬ- ಬೀಳಿಗೆಯಲ್ಲೇ ಇವತ್ತು ಈ ಪ್ರತಿಭಟನಾ ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ಈ ಈ ಸಭೆಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಪರಶುರಾಮ್ ಕಾಂಬ್ಳೆ ಅವರೇ ಹಾಗೂ ಇನ್ನೋರ್ವ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂಥ ಅನ್ವೀರ ಪ್ಯಾಟರ್ನ್ ಪ್ಯಾಟಿಮಠ ಅವರೇ ಹಾಗೂ ಅಲ್ಪಸಂಖ್ಯಾತರ ಮುಖಂಡರು ಮತ್ತು ಜಿಲ್ಲೆಯ ನಾಯಕರಾದಂಥ Abushama Kazi ಅವರೇ ಹಾಗೂ ಇನ್ನೋರ್ವ ಸಂಘಟನಾ ಸಂಚಾಲಕರು, ಆತ್ಮೀಯ ಸಹೋದರ ಸಹೋದರನಾದಂಥ ಶ್ರೀ ರಮೇಶ್ ಅನಗೋಡಿ ಅವರೇ, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾ ಅಧ್ಯಕ್ಷರಾದಂಥ ಕಾಶಿಮಲ್ಲಿ ಗೋಟೆ ಅವರೇ ಹಾಗೂ ಎಲ್ಲ ತಾಲೂಕಾ ಸಂಚಾಲಕರುಗಳೇ ಹಾಗೂ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳೇ, ಇವತ್ತು ವಿಷಯ ಇಷ್ಟೇ. ಈ ರಾಜ್ಯದ ಈ ರಾಜ್ಯದ ಒಬ್ಬ ಪ್ರತಿಭಾವಂತ ಮುಖ್ಯಮಂತ್ರಿ, ಅಹಿಂದ ನಾಯಕ ಒಬ್ಬ ಸಿದ್ದರಾಮಯ್ಯನವನ್ನ ಹೇಗಾದರೂ ಮಾಡಿ ಇವತ್ತು ಮನಸ್ಬೇಕು ಮತ್ತು ಅವನನ್ನ ಹುನ್ನಾರದಿಂದ ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ಬಿಜೆಪಿ ಮತ್ತು ಜೆ ಡಿ ಎಸ್ ಸರ್ಕಾರದ ಷಡ್ಯಂತ್ರವನ್ನ ಇವತ್ತು ಧಿಕ್ಕರಿಸಿ ಇವತ್ತು ಸಿದ್ದರಾಮಯ್ಯಗೆ ನೈತಿಕ ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತು ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಕೂಡಿದ್ದೇವೆ ಬಂಧುಗಳೇ. ಅದ್ರ ಜೊತೆ ಜೊತೆಯಾಗಿ ಇವತ್ತು ಈ ಮತ್ತು ಯತ್ನಾಳ್ ಬಸನಗೌಡ ಯತ್ನಾಳ್ ಅವರು ಅವಾಚ್ಯವಾಗಿ ಒಬ್ಬ ಸಮುದಾಯ ಧರ್ಮ ಧರ್ಮಗಳ ಮಧ್ಯೆ ಒಂದು ಕಂದಕವನ್ನು ತಂದಿಟ್ಟು ಧರ್ಮದಲ್ಲಿ ವಿಷಬೀಜವನ್ನು ಬಿತ್ತುತ್ತಾ ಇರ್ತಕ್ಕಂಥ ಶ್ರೀ ಬಸನಗೌಡ ಯತ್ನಾಳ್ ಅವರನ್ನ ಕೂಡಲೇ ಎಫ್ ಐ ಆರ್ ಈಗಾಗಲೇ ದಾಖಲಾಗಿದೆ, ಅವರನ್ನ ಅರೆಸ್ಟ್ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಈಗ ಹಲವಾರು ವಿಷಯಗಳನ್ನ ನಮ್ಮ ಜಿಲ್ಲೆಯ ಸಂಚಾಲಕರು ಸವಿಸ್ತಾರವಾಗಿ ಮಾತಾಡ್ತಾ ಇದ್ದಾರೆ. ಹಾಗೆ ಇನ್ನೋರ್ವ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಅನ್ವೀರ ಪ್ಯಾಟಿಮಠ ಅವರು ಮತ್ತು Abushama Kazi ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದಾರೆ. ಅವ ಗ್ಯಾರಂಟಿ ಅಧ್ಯಕ್ಷರಾದಂಥ ಅನ್ವೀರ ಪ್ಯಾಟಿ ಅನ್ವೀರ ಪ್ಯಾಟಿಮಠ ಅವರಿಗೆ ವಂದನೆಗಳು. ಈಗ ಈ ಸಭೆಯನ್ನು ಉದ್ದೇಶಿಸಿ ಅಬುಶಮ ಮೌಲಾನಾ ಕಾಜಿ ಅವರು ಮಾತಾಡ್ಬೇಕಂತ.
बोलो भारत माता की। डी एस एस जिला संचालक के तरफ से आज एक चार उन्वान को लेकर यहाँ पर तहसीलदार जी को मनवी देने के लिए आए हैं। सबसे पहले हमारे विरोध पक्ष के नायक जनाब राहुल गांधी जी, उनके मुतालिक जो बीजेपी और जेडीएस के लीडर्स मिलकर जो षड्यंत्र रच रहे हैं, उसके खिलाफ हम लोग एक मनवी देने के लिए और उसके साथ एक चुनाव एक भारत के लिए जो चर्चा हो रहा है, बीजेपी के केंद्र सरकार के खिलाफ एक मनवी देने के लिए यहाँ पर आए हैं। इसी तरीके से जो जनाब सिद्धरामैया जी पर ऐसे वैसे एलिगेशन वगैरह करके मुनिरत्न शासक को उनके खिलाफ भी एक मनवी देने के लिए आए हैं। आज डीजी सागर बना की तरफ से पूरे बागलकोट जिले के डी एस एस संचालक जनाब परशुराम जी के नेतृत्व में और जनाब बसवराज हड़दमनी और अल्पसंख्याक के डी एस एस अध्यक्ष जनाब काशिम अली कोटे और हमारे परशुराम नील नायक साहब, ये तमाम लीडर्स मिलकर पूरे बागलकोट जिले के तमाम तालुका संचालक और तमाम नगर संचालक, जिला संचालक लेकर आज जो मीटिंग करके यहाँ पर तहसीलदार को मनवी देने के लिए आए हैं। मेरे भी तहसीलदार जी से रिक्वेस्ट है, ये जो मनवी दे रहे हैं ये पूरे जिले के लोग हैं, ये सिर्फ बिलगी तालुका नहीं, पूरे जिले के लोग हैं। हमारे पूरे जिले की जो मनवी है, आप जनाब डीसी साहब की तरफ से राज्यपाल को राष्ट्रपति तक हमारे मनवी को पहुंचाएं। नमस्ते।
ಇವತ್ತಿನ ದಿವಸ ಶ್ರೀಯುತ ನಮ್ಮ ಎ I C C ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ಹಾಗೂ ಸಿದ್ದರಾಮಯ್ಯನವರಿಗೂ ಕೂಡ ಮಣಿಸ್ಬೇಕು, ಅವ್ರಿಗೆ ಅವಮಾನ ಮಾಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇವರ ಒಂದು ಹುನ್ನಾರದಿಂದ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕೆಲವೊಂದು ಹೇಳಿಕೆಗಳನ್ನು ತಿರುಚಿ ಜನರಲ್ಲಿ ತಪ್ಪು ಕಲ್ಪನೆಯನ್ನು ಮೂಡಿಸುತ್ತಿರುವಂಥ ಈ ಬಿ ಜೆ ಪಿಗರು ಹಾಗೂ ಜೆ ಡಿ ಎಸ್ ಬಡವರ ಬಗ್ಗೆ ಯಾವ ಕಾರ್ಯಕ್ರಮಗಳು ಇಲ್ಲ, ಹಿಂದುಳಿದವರ ಬಗ್ಗೆ ಯಾವ ಕಾರ್ಯಕ್ರಮಗಳು ಇಲ್ಲ. ಇವತ್ತು ಸಿದ್ದರಾಮಯ್ಯರು ಕೊಟ್ಟಂಥ ಈ ಗ್ಯಾರಂಟಿಗಳು, ಬಡವರಿಗಾಗಿ ಕೊಟ್ಟಂಥ ಕಾರ್ಯಕ್ರಮಗಳ ನೋಡಿದ್ರೆ ಅವರಿಗೆ ಹೊಟ್ಟೆ ಕಿಚ್ಚು ಬಂದು ಇಂಥವೆಲ್ಲ ಹುನ್ನಾರಗಳನ್ನು ಮಾಡಾಕತ್ಯಾರ. ಇವತ್ತು ನಮ್ಮ ಡಿ ಎಸ್ ಎಸ್ನವರು ರಾಜ್ಯದಲ್ಲಿ, ರಾಜ್ಯದ ತುಂಬೆಲ್ಲ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಒಕ್ಕಟ್ಟಾಗಿ ಇವತ್ತು ಇವರು ಮಾಡುವಂಥ ಕ್ರಿಯೆಗಳಿಗೆ ಇಡೀ ರಾಜ್ಯಾದ್ಯಂತ ಅಷ್ಟೆಲ್ಲ ದೇಶಾದ್ಯಂತ ಅವರಿಗೆ ವಿರೋಧ ಪಡಿಸೋದಕ್ಕಾಗಿ ಇಲ್ಲಿ ಸೇರಿದ್ದೇವೆ. ಇವರಿಗೆ ನಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲಿಸ್ಬೇಕಂತೇಳಿ ಕೇಳ್ಕೊಂಡು ಇಲ್ಲೇ ನಾನು ಮಾತನಾಡುವ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಡಿ ಎಸ್ ಎಸ್ ನಾಯಕರಿಗೆ ಹಾಗೂ ಎಲ್ಲ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು.